ಹಾಯ್ ಎಲ್ಲರಿಗೂ ನಮಸ್ಕಾರ, ಸ್ಪೆಷಲ್ ಕನ್ನಡಿಗರಿಗೆ ನಮಸ್ಕಾರ. ಭಾಳ ಮಳೆ ಬರಾತಿತ್ತು, ಸೊ ಹಾಗಾಗಿ ನಾನು ನಮ್ಮ ಕಡೆ ಸೈಡ್ ಗಿರ್ಮಿಟ್ ಮಾಡ್ತಾರೆ, ಹೆಂಗೆ ಮಾಡಿದೆ ಅಂಥೇಳಿ ನಿಮ್ಮ ಜೊತೆ ಶೇರ್ನು ಮಾಡ್ಕೋಬೇಕನ್ನಿಸ್ತು. ಸೊ ಹಾಗಾಗಿ ವಿಡಿಯೋನು ಮಾಡ್ಕೊಂಡೇನಿ. ಬರ್ರಿ ಮತ್ತು ಗಿರ್ಮಿಟ್ ಹೇಗೆ ಮಾಡೋದು ಅಂತಂದು ಹೇಳಿ ನೋಡ್ರು. ಗಿರ್ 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 ಗಿರ್ಮಿಟ್ಟನೇ ಇದು. ಮಳೆ ಬರುವಾಗನೇ ತಿಂದರೆ ಇನ್ನೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ನೋಡಿ ಇಷ್ಟು ಚುಮ್ಮಾರಿ ತೊಗೊಂಡಿದ್ದೀನಿ. ಈ ಕಡೆ ಬೆಂಗಳೂರು ಸೈಡ್ ಕಡಲೆಪುರಿ ಅಂತಾರೆ, ನಮ್ಮ ಕಡೆ ಚುಮ್ಮಾರಿ ಮಂಡಾಳ ಅಂತಾರೆ. ಸೊ ಇದಕ್ಕೆ ನಾನು ಏನು ಮಾಡಿದ್ದೀನಿ, ಒಂದು ಸ್ವಲ್ಪ ಆನಿಯನ್ ಕಟ್ ಮಾಡ್ಕೊಂಡಿದ್ದೀನಿ, ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ, ಮತ್ತು ನಿಂಬೆಹಣ್ಣು, ಹುಣಸೆ ಹುಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಮೆಣಸಿನ್ಕಾಯಿ ಎಕ್ಸ್ಟ್ರಾ ಸ್ವಲ್ಪ ಒಂದು ಅರ್ಧ ಆನಿಯನ್ನ ಈ ಥರ ಸೈಡಲ್ಲಿ ಬೇರೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕದಾಗಿಯೇ ಕಟ್ ಮಾಡಿ ಇಟ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಚಿಕ್ಕ ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಕಾಯಕ್ಕಿಡಬೇಕು. ಮೀಡಿಯಮ್ಮೇ ಹಾಕಬೇಕು ಎಣ್ಣೆ, ಏನು ಜಾಸ್ತಿ ಹಾಕಿದರೆ ಎಣ್ಣೆ ಎಣ್ಣೆ ಆದರೆ ತಿನ್ನೋದೇ ಅನಿಸಲ್ಲ. ಆ್ಯಂಡ್ ಮೇನಾಗಿ ಜಾಸ್ತಿ ಎಣ್ಣೆ ಕೂಡ ಹೆಲ್ತಿಗೆ ಒಳ್ಳೆಯದು ಅಲ್ಲ. ಸೊ ಹಾಗಾಗಿ ನಾನು ಯಾವುದೇ ಅಡುಗೆ ಮಾಡಲಿ ಲಿಮಿಟೆಡ್ ಎಣ್ಣೆ ಬಳಸ್ತೀನಿ, ಅದನ್ನೇ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಆಮೇಲೆ ಅವೇನು ಎಣ್ಣೆ ಕಾದಾದಮೇಲೆ ಸಾಸಿವೆ ಜೀರಿಗೆ ಹಾಕ್ಕೋಬೇಕು, ಕಟ್ ಮಾಡಿದ್ದು ಆನಿಯನ್ಸ್ ಹಾಕ್ಕೋಬೇಕು, ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದು ಬ್ರೌನ್ ಬರೋ ತನಕನೂ ನಾವು ಬಾಡಿಸ್ತಾ ಇರಬೇಕು. ನೋಡಿ ಈ ಥರ ಎಲ್ಲ ಕಾಣಿಸುತ್ತೆ ಅದು. ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಆಮೇಲೆ ಮೆಣಸಿನ್ಕಾಯಿ ಹಾಕಬೇಕು. ಮೆಣಸಿನ್ಕಾಯಿ ನಮ್ಮ ಮನೇಲಿ ಖಾರ ಹುಡುಗರು ತಿನ್ನಲ್ಲ ಅಂತ ಹೇಳಿಬಿಟ್ಟು ನಾನು ಕಡಿಮೆ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಜಾಸ್ತಿ ಖಾರ ಇದ್ದರೆ ಅದರಲ್ಲೂ ಜಾಸ್ತಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಏನು ಮಾಡ್ತಾರೆ ಅಂದರೆ ಒಬ್ಬೊಬ್ಬರು ಇದ್ರ ಮೇಲೆ ನೆಕ್ಸ್ಟ್ ಮೆಣಸಿನ್ಕಾಯಿ ನಮ್ಮ ಕಡೆ ಕಟ್ಕೊಂಡು ಎಕ್ಸ್ಟ್ರಾ ತಿಂತಾರೆ. ಅಮ್ಮ ನನಗಂತೂ ಆಗೋದೇ ಇಲ್ಲ. ಸೊ ಹಾಗಾಗಿ ನಾನು 3 ಮೆಣಸಿನ್ಕಾಯಿ ಅಷ್ಟೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಟೊಮ್ಯಾಟೊನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸೊ ಅದನ್ನು ಹಾಕಿದ್ದೀನಿ. ನೋಡಿ ಈ ಥರ ಬರುತ್ತೆ ಅದು. ಎರಡನ್ನೂ ಎಲ್ಲನೂ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡೋಷ್ಟೊತ್ತಿಗೆ ಆಮೇಲೆ ಇದಕ್ಕೆ ಏನೇನು ಬೇಕು ಅಂತಂದರೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೋಬೇಕು. ನಿಮಗೆ ಸ್ವಲ್ಪ ಎಲ್ಲೋ ಥರ ಜಾಸ್ತಿ ಕಾಣಬೇಕು ಅಂತಂದರೆ ಅದು ಕೂಡ ಜಾಸ್ತಿ ಹಾಕ್ಕೊಳ್ಳಿ. ನಾನು 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಥರ ಕೈ ಆಡಿಸ್ತಾನೇ ಇರಬೇಕು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಏನಂತಂದರೆ ಹುಣಸೆ ಹುಳಿ. ಹುಣಸೆ ಹುಳಿ ಹಾಕಬೇಕು ಲಾಸ್ಟಲ್ಲಿ. ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಇದು ಆ್ಯಕ್ಚುಲಿ ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದ್ರೂ ಓಕೆನೆ. ನಾನು ಇತ್ತು ಅಂತೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಬ್ಯಾಂಗ್ಳೂರಲ್ಲಿ ಹಾಗೆ 2 ಡೇಸ್ಗೂ ಮಳೆ ಬರ್ತಾನೆ ಇದೆ, ಇಲ್ಲ ಕಂಟಿನ್ಯೂಯಸ್ ಆಗಿ ಮಳೆ ಬರ್ತಾನೆ ಇದೆ. ಮಳೆ ಬಂದಾಗೊಮ್ಮೆ ಏನಾದರೂ ಮಾಡೋದೇ ಮಾಡೋದೇ ಆಗಿಬಿಟ್ಟಿದೆ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, 1.5 ಸ್ಪೂನು. ಅಷ್ಟು ಚುಮ್ಮಾರಿಗೆ ಇಷ್ಟು ಸಾಕು ಅಂತ ಹೇಳ್ಬಿಟ್ಟು. ನಾವು ಚುಮ್ಮಾರಿ ಅಂತ ಕರಿತೀವಿ, ಆಮೇಲೆ ಮಂಡಾಳ ಅಂತ ಕರಿತೀವಿ, ಒಗ್ಗರಣೆ ಅಂತ ಕರಿತೀವಿ. ನಿಮಗೆ ಯಾರಿಗಾದರೂ ಏನಾದರೂ ಬೇರೆ ಲ್ಯಾಂಗ್ವೇಜ್ ಗೊತ್ತಾ ಅಂತ ಹೇಳ್ಬಿಟ್ಟು ವಿಡಿಯೋ ನೋಡೋರು ಕಮೆಂಟಲ್ಲಿ ಹಾಕಿ. ಆ್ಯಂಡ್ ನಾನು ಮೇಯ್ನಾಗಿ ಹೇಳಿದ್ನಲ್ಲ, ಇದು ಹುಣಸೆ ಹುಳಿ ಹಾಕಬೇಕು. ಹುಣಸೆ ಹುಳಿ ಹಾಕಿಬಿಟ್ಟು ಸ್ವಲ್ಪ ಆಮೇಲೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಬೇಕು ಅಷ್ಟೇ.
ನನಗೆ ಯಾವಾಗಿಂದನೂ ಸ್ವಲ್ಪ ಹುಳಿ ಫ್ಲೇವರ್ ಜಾಸ್ತಿ ಇಷ್ಟ, ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕೋತೀನಿ. ಈ ಥರ ಆದಮೇಲೆ ನಾನು ಹೇಳ್ದಂಗೆ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕ್ಕೊಂಡು ಒಂದು ನಿಮಿಷ, ಒಂದು 40-50 ಸೆಕೆಂಡು ಕುದಿಬೇಕು. ಕುದ್ದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಈ ಥರ ಇದನ್ನು ಒಗ್ಗರಣೆ ರೆಡಿ ಮಾಡಿಟ್ಕೊಂಡು ಗ್ಯಾಸ್ ಆಫ್ ಮಾಡಿಬಿಡಬೇಕು. ನಾವು ಚುಮ್ಮರಿ ತೊಗೊಂಡಿದ್ವಲ್ಲ, ಅದನ್ನು ಏನು ಮಾಡಬೇಕು, ಈ ಥರ ಒಂದು ಗುಂಡಿಗೆ ಹಾಕ್ಕೋಬೇಕು. ಈ ಥರ ಇಲ್ಲ ಅಂತಂದ್ರೆ, ಬಾಳ್ಗೆ ಇಲ್ಲ ಅಂತಂದ್ರೂ ಕೂಡ ನಾವು ಹಾಗೆ ಕಲಸಿದ್ರು ನಡೆಯುತ್ತೆ. ಬಟ್ ಏನಪ್ಪ ಅಂದರೆ ಮಿಕ್ಸ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಕಡೆ ಇದನ್ನು ಹಾಕ್ತೇವೆ. ಇದಕ್ಕೆ ಆ್ಯಕ್ಚುಲಿ ಗಿರ್ಮಿಟ ಅನ್ನೋದೇ ಈ ಗುಂಡಿಯಿಂದ. ಗುಂಡಿಲಿ ಹಾಕ್ಬಿಟ್ಟು ಈ ಥರ ಗಿರ್ ಗಿರ್ ಅಂತ ತಿರುಗಿಸೋದಕ್ಕೆ ಅದು ಸೌಂಡ್ ಬರುತ್ತಲ್ಲ ಗಿರ್ ಗಿರ್ ಅಂತ, ಅದಕ್ಕಾಗಿ ನಮ್ಮ ಕಡೆ ಗಿರ್ಮಿಟ ಅಂತ ಕರೀತಾರೆ ಇದನ್ನು. ಬೆಂಗಳೂರಲ್ಲಿ ಬೇಲ್ಪುರಿ ಅಂತ ಕೊಡ್ತಾರೆ, ಬಟ್ ಈ ಥರ ಮಾಡಲ್ಲ, ಎಲ್ಲ ತರಕಾರಿ ಹೆಚ್ಚಿಬಿಟ್ಟು ಕೊಡ್ತಾರೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ವಾವ್, ಸೂಪರಾಗಿ ಬಂದಿದೆ. ನೋಡಿದ್ರೇ ತಿನ್ನಬೇಕು ಇನ್ನೊಂದು ಸಲ ಅಂತಂತ ಅನಿಸುತ್ತೆ, ಹಾಗಾಗುತ್ತೆ. ಈ ಥರ ಚೆನ್ನಾಗಿ ಎಲ್ಲ ಅದಿಷ್ಟು ಏನು ನಾನು ಒಗ್ಗರಣೆ ಮಾಡಿದ್ನಲ್ಲ ಅದನ್ನೆಲ್ಲ ಅದರಲ್ಲಿ ಹಾಕ್ಕೋಬೇಕು. ಹಾಕ್ಕೊಂಡು ಫುಲ್ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಮೇನ್ ಥಿಂಗ್ ಅಂತಂದರೆ ಇದು ಹುರ್ಗಡ್ಲೆ ಹಿಟ್ಟು, ಅಂದರೆ ನಮ್ಮ ಕಡೆ ಕಡಲೆ ಹಿಟ್ಟು ಅಂತಾರೆ, ಪುಟಾಣಿ ಹಿಟ್ಟು ಅಂತಾರೆ. ಅದನ್ನು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅದು ಹಾಕಿದ ಮೇಲೇ ಇದಕ್ಕೆ ಒಂದು ಗಮ್ಮತ್ತು ಬರೋದು. ಲಾಸ್ಟಲ್ಲಿ ನಾನೇನು ಉಳಿಸ್ಕೊಂಡಿದ್ದೆ ಅಂತಂದರೆ ಆನಿಯನ್ ಕಟ್ ಮಾಡ್ಕೊಂಡಿದ್ದೆ ಅಲ್ಲ, ಆ ಆನಿಯನ್ನು ಮತ್ತು ಲೆಮನ್ನ ಹಿಂಡ್ಕೋತಾ ಇದ್ದೀನಿ. ಹುಳಿ ಕಡಿಮೆ ತಿನ್ನೋರು ಹುಳಿ ಕಡಿಮೆ ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಇನ್ನು ಆನಿಯನ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಮೇಲೆ ನೀವು ಮಿಕ್ಸ್ಚರ್ ಕೂಡ ತಿನ್ನುವಾಗ ಮಿಕ್ಸ್ಚರ್ ಅವ್ರ ಎಕ್ಸ್ಟ್ರಾ ಮೆಣಸಿನ್ಕಾಯಿ ಕೂಡ ಇಷ್ಟ ಆದ್ರೂ ಅದನ್ನು ಕೂಡ ಮಾಡಿ ತಿನ್ಕೋಬೋದು. ಬರ್ರಿ ಮತ್ತು ರೆಡಿ ಆಯಿತು, ನೀವು ತಿನ್ನಿರಿ, ಮಾಡ್ಕೊಂಡು ತಿನ್ನಿರಿ. ಮಳೆ ಬರುವಾಗ ಹೆಂಗಿತ್ತು ಅಂತಂದು ಹೇಳಿ ಹೇಳ್ರಿ. ಭಾಳ ಅಂದ್ರೆ ಭಾಳ ಚಂದ ಫೀಲ್ ಬರುತ್ತೆ ಮಳೆ ಬರುವಾಗ ತಿನ್ನುವಾಗ. ಎಲ್ಲರಿಗೂ ವಿಡಿಯೋ ನೋಡಿದ್ಕೆ, ನಿಮ್ಮ ಟೈಮ್ ನನ್ನ ವೀಡಿಯೋ ಕೊಟ್ಟಿದ್ಕೆ I am really heartily thank you ಹೇಳ್ತೀನಿ. ನಾನು ಮೇನಾಗಿ thank you ಹೇಳೋದೇ ಅದಕ್ಕೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನೀವು ಮಾಡಿರಿ, ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ವ್ಯಾಲ್ಯೂಯಬಲು. Thank you friends.